ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದಕ್ಕೆ ಅಂಡರ್ ಕರೆಂಟ್ ಅಂತಾರೆ, ಅಂದರೆ ಗುಪ್ತಗಾಮಿನಿಯಾಗಿ ಕೆಲಸ ನಡೀತಾ ಇರೋದು. ಹೊರಗಡೆ ಏನು ಕಾಣೋದಿಲ್ಲ, ಒಳಗಡೆ ಪ್ರವಹಿಸ್ತಾ ಇರುತ್ತೆ, ಮೇಲ್ಗಡೆ ಏನು ಗೊತ್ತೇ ಆಗೋದಿಲ್ಲ. ವಕ್ಫ್ ಕಾಯ್ದೆಯ ತಿದ್ದುಪಡಿಯ ಕುರಿತಾಗಿ ಈಗ ನಡೀತಾ ಇರುವುದು ಅದೇ ರೀತಿಯಾದಂಥ ಕೆಲಸ. ಸಮರೋಪಾದಿಯಲ್ಲಿ ಸಭೆ ನಡೀತಾ ಇದೆ, ಗುಪ್ತಗಾಮಿನಿಯ ಹಾಗೆ ಸಭೆ ನಡೀತಾ ಇದೆ. ಎಲ್ಲಿಯೂ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇಲ್ಲ. ಆದರೆ ಈ ದೇಶದ ಇತಿಹಾಸದಲ್ಲಿ ದಾಖಲಾಗುವಂಥ ಚರಿತ್ರಾರ್ಹ ಕೆಲಸವನ್ನ ನರೇಂದ್ರ ಮೋದಿ ಸರ್ಕಾರ ಈ ಬಾರಿ ಮಾಡ್ತಾ ಇದೆ ಅಂತ ಮೇಲ್ನೋಟಕ್ಕೆ ನೋಡಿದಾಗ ನನಗೆ ಅನಿಸ್ತಾ ಇದೆ. ಯಾಕೆ ಈ ಮಾತನ್ನು ಹೇಳಿದ್ದೀನಿ, ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಈಗಾಗಲೇ ನರೇಂದ್ರ ಮೋದಿ ಅವರು ಟ್ರಿಪಲ್ ತಲಾಖ್ ರದ್ದು ಮಾಡಿದರು. ಈಗಾಗಲೇ ನರೇಂದ್ರ ಮೋದಿ ಅವರು ಆರ್ಟಿಕಲ್ 370 ಅಬ್ರೋಗೇಟ್ ಮಾಡಿದರು. ಇವೆಲ್ಲಕ್ಕಿಂತ ಮಿಗಿಲಾದದ್ದು ಈಗ ಮಾಡ್ತಾ ಇರುವಂಥ ಕೆಲಸ. ಇದೊಂದು ದುಸ್ಸಾಹಸ ಅಂತ ಉಳಿದವ್ರಿಗೆ ಅನ್ಸತ್ತೆ. ಆದರೆ ಇಂಥದೊಂದು ಕೆಲಸವನ್ನು, ಇಂಥದೊಂದು ಶಾಪ ವಿಮೋಚನೆಯನ್ನು ನರೇಂದ್ರ ಮೋದಿ ಅವರೂ ಮಾಡದೆ ಹೋದರೆ ಮುಂದೆ ಎಂದೂ ಭವಿಷ್ಯದಲ್ಲಿ ಈ ಕೆಲಸವನ್ನು ಯಾರಿಗೂ ಮಾಡಲಿಕ್ಕೆ ಸಾಧ್ಯವಿಲ್ಲ. ಏಕೆಂದರೆ ಇವತ್ತು ಭಾರತೀಯ ರಾಜಕೀಯ ಸ್ಥಿತಿಗತಿಗಳು ಯಾವ ರೀತಿ ಇದ್ದಾವೆ ಅಂದರೆ, ಅತ್ಯಂತ ಸೂಕ್ಷ್ಮತಮವಾದಂಥ ಘಟ್ಟದಲ್ಲಿ ಈ ದೇಶದ ಜನ ಇವತ್ತು ನಾವಿದ್ದೀವಿ. ಮೇಲ್ನೋಟಕ್ಕೆ ಎಲ್ಲವೂ ಸಹಜವಾಗಿರುವ ಹಾಗೆ ಕಾಣ್ತಾ ಇರುತ್ತೆ, ಒಳಗಡೆ ಕೆಂಡದುಂಡೆಯಾಗಿ ಈರ್ಷ್ಯೆ ಕಾಡ್ತಾ ಇರುತ್ತೆ ವಿಪಕ್ಷಗಳಿಗೆ. ವಿಪಕ್ಷಗಳು ನೀತಿ ನಿಯಮ ಎಲ್ಲವನ್ನೂ ತೊರೆದು ಕೇವಲ ರಾಜಕೀಯ ದಾಳವನ್ನು ಆಳಿಸಲಿಕ್ಕೆ ಮತ್ತು ಕೇವಲ ಅಧಿಕಾರ ಗದ್ದುಗೆ ಹಿಡಿಯಲಿಕ್ಕೆ, ದೇಶವನ್ನು ಬೇಕಾದರೂ ಕೊಳ್ಳೆ ಹೊಡಿಲಿಕ್ಕೆ, ದೇಶವನ್ನು ಬೇಕಾದರೂ ಮಾರಲಿಕ್ಕೂ ಕೂಡ ಸಿದ್ಧರಾಗ್ತಾರೆ. ಉದಾಹರಣೆಗೆ ಈಗಾಗಲೇ ನಡೆದಂಥ ಹಲವಾರು ಘಟನೆಗಳನ್ನು ನೀವು ನೋಡಬಹುದು. ಮತ್ತೆ ಮತ್ತೆ ಅದನ್ನು ಇಲ್ಲಿ ನಾನು ಪ್ರಸ್ತಾಪಿಸಲಿಕ್ಕೆ ಹೋಗೋದಿಲ್ಲ. ನಮ್ಮ ರಾಜಕೀಯ ನಾಯಕರ ಹೇಳಿಕೆಗಳು, ಬಾಂಗ್ಲಾದೇಶದ ಸ್ಥಿತ್ಯಂತರದ ನಂತರ ನೀಡಿದಂಥ ಹೇಳಿಕೆಗಳನ್ನು ನೋಡಿದಾಗ ನಿಮಗೆ ಇದರ ವಾಸ್ತವತೆಯ ಅರಿವಾಗುತ್ತೆ. ಹಾಗಾದರೆ WakfAct ತಿದ್ದುಪಡಿ 40 ತಿದ್ದುಪಡಿಗಳ ಕುರಿತಾಗಿ ಈಗ ನಡೀತಾ ಇರುವಂಥ ವಿದ್ಯಮಾನ ಏನು ಅಂತ ಹೇಳ್ತೇನೆ. ನಿಮಗೆ ಗೊತ್ತು, 31 ಜನರ ಒಂದು ಜಂಟಿ ಸಂಸದೀಯ ಸಮಿತಿಯನ್ನು ಸರ್ಕಾರ ರಚನೆ ಮಾಡಿದೆ, ಸಭಾಧ್ಯಕ್ಷರು ರಚನೆ ಮಾಡಿದ್ದಾರೆ. ಈ ಸಮಿತಿಯಲ್ಲಿ ಎಲ್ಲ ಪಕ್ಷದವರಿದ್ದಾರೆ, ಎಲ್ಲರ ಅಭಿಪ್ರಾಯಗಳಿಗೆ ವೇದಿಕೆಯನ್ನು ಒದಗಿಸಲಾಗಿದೆ, ಎಲ್ಲ ಧರ್ಮದವರಿದ್ದಾರೆ, ಸಂಸತ್ ಸದಸ್ಯರಿದ್ದಾರೆ ಅಂದಮೇಲೆ ಬೇರೆ ಬೇರೆ ಧರ್ಮದವರು ಸೇರ್ತಾ ಇದ್ದಾರೆ. ಜೊತೆಗೆ ಸರ್ಕಾರ ಸಾರ್ವಜನಿಕರವರಿಗೆ ಒಂದು ಮನವಿಯನ್ನು ಮಾಡಿಕೊಂಡಿದೆ, ನಿಮ್ಮದೇನಾದರೂ ಅಹವಾಲು ಇದ್ದರೆ 15 ದಿನಗಳ ಒಳಗಾಗಿ ತಲುಪಿಸಬೇಕು ಅಂತ ಒಂದು ವೆಬ್ಸೈಟ್ ಅಡ್ರೆಸ್ಸನ್ನು ಕೂಡ ಕೊಡಲಾಗಿದೆ. ಅಂದರೆ ಸಾರ್ವಜನಿಕರು ಕೂಡ ತಮ್ಮ ಅಭಿಪ್ರಾಯವನ್ನು ಮಂಡಿಸಲಿಕ್ಕೆ ಅವಕಾಶ ಕೊಟ್ಟಿರುವಂಥ ಅತ್ಯಂತ ನ್ಯಾಯಸಮ್ಮತವಾದಂಥ, ಅತ್ಯಂತ ನಿಷ್ಪಕ್ಷಪಾತವಾದಂಥ ವಕ್ಫ್ ಕಾಯ್ದೆ ತಿದ್ದುಪಡಿ ಆಗಬೇಕು ಅನ್ನೋದು ಕೇಂದ್ರ ಸರ್ಕಾರದ ಸಂಕಲ್ಪ ಆಗಿದೆ. ಆದರೆ ಸಮಸ್ಯೆ ಏನು ಗೊತ್ತಾ? ಸಮಸ್ಯೆ ಏನು ಅಂತಂದರೆ ಹಿಂದೂಗಳದು.
ಯಾವ ಹಿಂದೂಗಳದು? ತಾವು ಹಿಂದೂಗಳು ಅಂತ ಹೇಳಿಕೊಂಡು ಹಿಂದುತ್ವದ ವಿರುದ್ಧವಾಗಿ ಆಲೋಚನೆಯನ್ನು ಹೊಂದಿರುವಂಥ, ಅಂಥ ಚರ್ಯೆಯನ್ನು ಹೊಂದಿರುವಂಥ, ಅಂಥ ನಿಲುವನ್ನು ಹೊಂದಿರುವಂಥ ನಮ್ಮ ರಾಜಕೀಯ ನಾಯಕರು. ಉದಾಹರಣೆಗೆ ಸಂಜಯ್ ಸಿಂಗ್. ಈಗ ನಿರಂತರವಾಗಿ ಸಭೆ ನಡೀತಾ ಇದೆ, ಕ್ಷಿಪ್ರಗತಿಯಲ್ಲಿ ನಡೀತಾ ಇರುವಂಥ ಸಭೆ. ಈ ಸಭೆಯಲ್ಲಿ ಅಸಾದುದ್ದೀನ್ ಓವೈಸಿ ಏನಾದರೂ ಉಲ್ಟಾ ಮಾತಾಡಿದರೆ ನಮ್ಗೆ ಅದರ ಬಗ್ಗೆ ಬೇಜಾರಿಲ್ಲ. ಏಕೆಂದರೆ ಅಸಾದುದ್ದೀನ್ ಓವೈಸಿ ಇರೋದೇ ಈ ರೀತಿಯಾದಂಥ ಅಭಿಪ್ರಾಯ ವ್ಯಕ್ತಪಡಿಸಲಿಕ್ಕೆ, ಈ ರೀತಿಯಾದಂಥ ಅಸಡ್ಡಾಳ ಕೆಲಸವನ್ನು ಮಾಡಲಿಕ್ಕೆ. ಆತ ಒಬ್ಬ ಯುನೈಟೆಡ್ ಕಿಂಗ್ಡಮ್ನಲ್ಲಿ ಬ್ಯಾರಿಸ್ಟರ್ ಪದವಿಯನ್ನು ಪಡೆದು ಬಂದಂಥ ವ್ಯಕ್ತಿ ಅಂತ ತನಗೆ ತಾನು ಹೇಳಿಕೊಂಡರೂ ಕೂಡ ಸಾಂವಿಧಾನಿಕ ನಿಲುವುಗಳಿದ್ದಾವೆ, ಸಾಂವಿಧಾನಿಕ ಆಲೋಚನೆಗಳಿದ್ದಾವೆ, ಅದಕ್ಕೆ ವ್ಯತಿರಿಕ್ತವಾಗಿ ಇಸ್ಲಾಂ ಧರ್ಮವನ್ನೇ ಪ್ರತಿಪಾದಿಸುವಂಥ ವ್ಯಕ್ತಿ. ಆತ ಎಷ್ಟು ಭ್ರಮಿಸಿಕೊಂಡು ಬಿಟ್ಟಿದ್ದಾರೆ ಅಂದರೆ, ಇಡೀ ಮುಸಲ್ಮಾನ ಧರ್ಮದ ಠೇಕಾ ಈತನ ಹೆಗಲ ಮೇಲೆ ಹೊರಿಸಿಬಿಟ್ಟಿದ್ದಾರೆ, ಗುತ್ತಿಗೆಯನ್ನು ಈತನಿಗೆ ಕೊಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ ಈತ ವರ್ತಿಸ್ತಾನೆ. ನಮ್ಮ ಮಾಧ್ಯಮದವರು ಕೂಡ ಅದೇ ರೀತಿಯಾದಂಥ ಪ್ರಶ್ನೆಗಳನ್ನು ಆತನಿಗೆ ಕೇಳ್ತಾರೆ. ಇಸ್ಲಾಂ ಧರ್ಮಕ್ಕೆ ಸಂಬಂಧಪಟ್ಟಂಥ ಯಾವುದೇ ವಿಚಾರ ಇದ್ರೆ ಮೊದಲು ಕ್ಯಾಮ್ರಾ ಹೋಗಿ ನಿಲ್ಲೋದೇ ಅಸಾದುದ್ದೀನ್ ಓವೈಸಿ ಎದುರಿಗೆ. ಏನು ಹೇಳ್ತೀರಿ ಇದ್ರ ಬಗ್ಗೆ ಅಂತ. ಬೇರೆ ಯಾರೂ ಇದಕ್ಕೆ ಸಂಬಂಧ ಇಲ್ಲ, ಈತ ಒಬ್ಬನೇ ಕಾಂಟ್ರಾಕ್ಟ್ರು, ಈತ ಒಬ್ಬನೇ ಗುತ್ತಿಗೆ ಹಿಡಿದ ಹಾಗೆ. ಈ ಜಂಟಿ ಸಂಸದೀಯ ಸಮಿತಿಯಲ್ಲಿ ಏನು ಮಾಡಲಾಗಿದೆ? ಈ ಜಂಟಿ ಸಮಿತಿಯ ಸಭೆಯಲ್ಲಿ ಯಾರ್ಯಾರು ಈ ಆಸ್ತಿಯನ್ನು ಹೊಂದಿದ್ದಾರೋ ಅವರಿಗೆ ಕೂಡ ಮಾತನಾಡಲಿಕ್ಕೆ ಅವಕಾಶ ಕೊಡಲಾಗಿದೆ. ಉದಾಹರಣೆಗೆ ಸುನ್ನಿ ವಕ್ಫ್ ಬೋರ್ಡು, ಉದಾಹರಣೆಗೆ ಶಿಯಾ ವಕ್ಫ್ ಬೋರ್ಡು, ಉದಾಹರಣೆಗೆ ಇದರ ಆಸ್ತಿಯನ್ನು ಹೊಂದಿರುವಂಥವರು, ಉದಾಹರಣೆಗೆ ಪ್ರಾಚ್ಯ ಇಲಾಖೆ. ನೋಡಿ, ಮಜಾ ಇರೋದಲ್ಲಿ ಪ್ರಾಚ್ಯ ಇಲಾಖೆಯ ಅಧಿಕಾರಿಯನ್ನು ಈ ಸಭೆಗೆ ಕರೆಸಲಾಗತ್ತೆ. ಅವ್ರು ಹೇಳ್ತಾರೆ, ಸ್ವಾಮಿ, ನೂರಾರು ವರ್ಷಗಳಿಂದ ಪ್ರಾಚ್ಯ ಇಲಾಖೆಗೆ ಸಂಬಂಧಪಟ್ಟಂಥ ಆಸ್ತಿಗಳೇನಿದಾವೆ ಅಂಥ 120 ಆಸ್ತಿಗಳನ್ನು ವಕ್ಫು ತನ್ನ ಹೆಸರಿಗೆ ಬರ್ಕೊಂಡಿದೆ. ಪುರಾತತ್ವ ಇಲಾಖೆಗೆ ಇರುವಂಥ ಆಸ್ತಿಯನ್ನು ನಾವು ಹೋಗಿ ಮುಟ್ಟಂಗಿಲ್ಲ, ಅವನ್ನ ಬೋರ್ಡ್ ಹಾಕಿರ್ತಾರೆ ಅಲ್ಲೊಂದು, ಇದನ್ನು ಈ ಪ್ರಾಪರ್ಟಿಯನ್ನು ಏನಾದರೂ ಮುಟ್ಟಿದರೆ, ಅದನ್ನು ವಿರೂಪಗೊಳಿಸಿದರೆ, ಕುರೂಪಗೊಳಿಸಿದರೆ, ಅದರ ಮೇಲೆ ಬರೆದ್ರೆ, ಅದನ್ನು ಯಾವುದಾದ್ರೂ ರೀತಿಯಾದಂಥ ವ್ಯತ್ಯಾಸ ಮಾಡಿದರೆ ಅದಕ್ಕೆ ಅದು ಶಿಕ್ಷಾರ್ಹ ಅಪರಾಧ ಅಂತ ಯಾವುದೇ ಪುರಾತತ್ವ ಇಲಾಖೆಯ ದೇವಸ್ಥಾನ, ಪುರಾತತ್ವ ಇಲಾಖೆಯ ಸಂಗ್ರಹಾಲಯ, ಎಲ್ಲೇ ಇಮಾರತು, ಎಲ್ಲೇ ಹೋದರೂ ನೀವು ಆ ರೀತಿ ಇದ್ದರೆ ಅಂಥದ್ದೊಂದು ಕಠಿಣವಾದಂಥ ಕಾನೂನನ್ನು ಹೊಂದಲಾಗಿದೆ. ಏಕೆಂದರೆ ನಮ್ಮ ಇತಿಹಾಸವನ್ನು ತಿರುಚಬಾರದು. ಪುರಾತನ ನಮ್ಮ ಶಿಲ್ಪಗಳೇನಿದೆ, ಪುರಾತನ ನಮ್ಮ ಕಲೆ ಏನಿದೆ, ಪುರಾತನ ನಮ್ಮ ಧಾರ್ಮಿಕ ಇವು ಏನಿದಾವೆ, ಅವನ್ನ ಯಾವುದು ಟಚ್ ಮಾಡಬಾರ್ದು. ಸರಿಯಾದಂಥ ತೀರ್ಮಾನ, ಸರಿಯಾದಂಥ ನಿಲುವು, ಸರ್ಕಾರದ ಆ ಕಾನೂನಿಗೆ ನಾವು ಬದ್ಧರಾಗಿರ್ತೀವಿ ಹೋದಂಥ ಸಂದರ್ಭದಲ್ಲಿ.
ಇಲ್ಲದೆ ಹೋದ್ರೆ ನಮ್ಮ ಜನ ಎಂಥ ಕುಚೋದ್ಯಮ ಮಾಡ್ತಾರೆ ಅಂತಂದರೆ, ಈ ಟಾಯ್ಲೆಟಲ್ಲಿ ಏನೇನು ಬರೀತಾರಲ್ಲ ಬಳಪ ತಗೊಂಡು, ಅದನ್ನೆಲ್ಲ ನಮ್ಮ ಈ ಪ್ರಾಚ್ಯ ಇಲಾಖೆಯ ಇಮಾರತುಗಳ ಮೇಲೆ ಬರೀಲಿಕ್ಕೆ ಕೂಡ ಸಿದ್ಧರಿರುವಂಥ ಜನ ನಮ್ಮಲ್ಲಿ ಇರುವಂಥದ್ದು. ಆದ್ದರಿಂದ ಮಾಡಿರೋ ಕಾನೂನು. ಇವ್ರು ಬಂದು ಅಲ್ಲಿ ಹೇಳ್ತಾರೆ, ನೋಡಿ ನಮ್ಮ 120 ಆಸ್ತಿಗಳನ್ನು ನಮ್ಮ ಆಸ್ತಿ ಅಂತ ಬರ್ಕೊಂಡ್ಬಿಟ್ಟಿದ್ದಾರೆ. ವಕ್ಫು ಅಸ್ತಿತ್ವದಲ್ಲೇ ಇರಲಿಲ್ಲ, ವಕ್ಫ್ ಕಾಯ್ದೆ ಅನ್ನೋದಿರಲಿಲ್ಲ, ವಕ್ಫ್ ಬೋರ್ಡ್ ಇರಲಿಲ್ಲ ಭಾರತ ದೇಶದಲ್ಲಿ. ಆ ಸಂದರ್ಭದಲ್ಲಿ ಇದ್ದಂಥ ಇಮಾರತುಗಳಿವು. ಈ ಇಮಾರತುಗಳನ್ನು ಇನ್ನೊಬ್ಬರಿಗೆ ಪರಭಾರೆ ಮಾಡುವಂಥ ಪ್ರಶ್ನೆಯೇ ಬರೋದಿಲ್ಲ. ಈ ಇಮಾರತುಗಳು ಸರ್ಕಾರಕ್ಕೆ ಸೇರಿದಂಥ ಇಮಾರತುಗಳು, ಈ ಸರ್ಕಾರಕ್ಕೆ ಸೇರಿದಂಥ ಆಸ್ತಿಗಳು, ದೇಗುಲಗಳಿವು. ಇದು ನಂದು ಅಂತ ಬರ್ಕೊಂಡಿದ್ದಾರೆ ಅಂತ 1, 2, 3, 4 ಇಲಾಖೆ ಅಧಿಕಾರಿಗಳು ಹೇಳ್ತಾ ಹೋಗ್ತಾರೆ. ಯಾವಾಗ ಇದನ್ನು ಬಿಚ್ಚಿಡ್ತಾರೋ ಇದ್ದಕ್ಕಿದ್ದ ಹಾಗೆ ನಮ್ಮ ಅಸಾದುದ್ದೀನ್ ಓವೈಸಿಗೆ ಇನ್ನಿಲ್ಲದ ಹಾಗೆ ಕೋಪ ಬಂದ್ಬಿಡುತ್ತೆ. ಕೋಪ ಬಂದು ಕಿರುಚಾಡ್ಲಿಕ್ಕೆ ಶುರು ಮಾಡಿಬಿಡ್ತಾರೆ. ನೀವು ವಾಟ್ಸಪ್ ಯೂನಿವರ್ಸಿಟಿ ತೊಗೊಂಬಂದಿದ್ದೀರಾ, ನೀವು ವಾಟ್ಸಪ್ನಲ್ಲಿ ಬಂದಿರುವಂಥ ದಾಖಲೆಗಳನ್ನ ಹಿಡ್ಕೊಂಡು ನಮ್ಮ ಎದುರಿಗೆ ಹೇಳ್ತಾ ಇದ್ದೀರಾ, ಅದರಲ್ಲಿ ಬಂದಿರೋದಕ್ಕೆ ಎಲ್ಲೂ ದಾಖಲೆಗಳೇನೂ ಇರೋದಿಲ್ಲ. ಅಲ್ಲ ಸ್ವಾಮಿ, ಪುರಾತತ್ವ ಇಲಾಖೆ ಈ ದೇಶ ನಂಬಿರುವಂಥ ಇಲಾಖೆ ಅದು. ಅವರು ಸಾಕ್ಷ್ಯಾಧಾರ ಇಲ್ಲದೆ ಯಾವುದನ್ನು ಪ್ರತಿಪಡಿಸಲಿಕ್ಕೆ ಸಾಧ್ಯವೇ ಇಲ್ಲ, ಯಾಕಂದ್ರೆ ಸರ್ಕಾರದ್ದದು. ಅವ್ರು ಹೇಳಿದ್ದನ್ನ ವಾಟ್ಸಪ್ ಯೂನಿವರ್ಸಿಟಿ ಅಂತ ಈ AsaduddinOvysi ಹೇಳಿದ್ರೆ ಅದಕ್ಕೆ ನಾವು ಏನು ಅಂತ ಉತ್ತರ ಹೇಳೋಣ? ಗಲಾಟೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ರಚ್ಚೆ ಹಿಡಿತಾರೆ. ಅವ್ರಿಗೆ ಬೆಂಬಲವಾಗಿ ನಿಲ್ಲೋದು ಯಾರು ಹೇಳಿ? ಸಂಜಯ್ ಸಿಂಗ್ ಅವ್ರಿಗೆ ಬೆಂಬಲವಾಗಿ ನಿಲ್ತಾರೆ. ಜೊತೆಗೆ ಇನ್ನಷ್ಟು ವಿಪಕ್ಷದ ಸದಸ್ಯರು ಇದರ ಬೆಂಬಲವಾಗಿ ನಿಲ್ತಾರೆ. ನೀವು ಈ ರೀತಿ ಎಲ್ಲ ನೀವು ದಾಖಲಾತಿಗಳನ್ನು ತೋರಿಸ್ಲಿಕ್ಕೆ ಶುರು ಮಾಡಿದರೆ ವಕ್ಫ್ಗೆ ಆಸ್ತಿನೇ ಇರೋದಿಲ್ಲ, ಎಲ್ಲ ಆಸ್ತಿನೂ ಒಂದಲ್ಲ ಒಂದು ಆಸ್ತಿಗಳು ಬೇರೆ ಬೇರೆಯವ್ರವಾಗಿರ್ತವೆ, ಅದನ್ನು ನಮ್ಮ ಧರ್ಮೀಯರೇ ಬೇರೆ ಕೊಟ್ಟಿರ್ತಾರೆ. ಹಾಗೆ ನೋಡಿದರೆ ಅದು ಔರಂಗಜೇಬ್ ಕಟ್ಟಿದ್ದು, ಔರಂಗಜೇಬ್ ಕಟ್ಟಿದ ಮೇಲೆ ನಮ್ಮ ವಕ್ಫ್ಗೆ ಬರುತ್ತಲ್ವಾ, ಸರ್ಕಾರದ ಹೆಂಗಾಗತ್ತೆ? ಬಾಬರ್ ಕಟ್ಟಿದ್ದು, ಬಾಬರ್ ಕಟ್ಟಿದ್ದು ನಮ್ದಲ್ವಾ, ಸರ್ಕಾರದ ಹೆಂಗಾಗತ್ತೆ? ಅಲ್ಲ ಸ್ವಾಮಿ, ಬಾಬರ್ ಮಾಡಿರಲಿ, ಔರಂಗಜೇಬ್ ಮಾಡಿರಲಿ, ಅಕ್ಬರ್ ಮಾಡಿರಲಿ, ಹುಮಾಯೂನ್ ಮಾಡಿರಲಿ, ಯಾರೇ ಮಾಡಿದ್ರು ಏನು ತಮ್ಮ ದೇಶದಿಂದ ತೊಗೊಂಬಂದು ನಮ್ಮ ದೇಶದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ದ ಅದು. ಈಗ ಹೆಂಗೆ ಫಾರಿನ್ ಇನ್ವೆಸ್ಟ್ಮೆಂಟ್ ಅಂತ ನಾವು ಹೇಳ್ತೀವಿ, FDI ಅಂತೀವಿ, ಆ ರೀತಿ ಫಾರಿನ್ ಇನ್ವೆಸ್ಟ್ಮೆಂಟ್ ಅದು. ನಮ್ಮ ದೇಶವನ್ನೇ ಕೊಳ್ಳೆ ಹೇಳೋದು, ನಮ್ಮದೇ ದೇಶದ ದುಡ್ಡಿನಿಂದ ನಮ್ಮ ಕಾರ್ಮಿಕರನ್ನು ಬಳಸಿಕೊಂಡು ಇಲ್ಲಿ ನಿರ್ಮಿಸಿದಂಥ ಇಮಾರತುಗಳು. ಅಷ್ಟೇ ಅಲ್ಲ, ಇವ್ರು ನಿರ್ಮಿಸಿದ್ದಲ್ಲ, ನಮ್ಮದನ್ನೇ ವ್ಯತ್ಯಾಸ ಮಾಡಿ 3 ಗೋಡೆಗಳನ್ನು ಕೆಡವಿ ಒಂದು ಗೋಡೆಯನ್ನು ಉಳಿಸಿ ಉಳಿದ 3 ಗೋಡೆಗಳಲ್ಲಿ ನಿಮ್ಮ ಮಸೀದಿ ಕಟ್ತಾರೆ. ಅದು ನಿಮ್ಮ ಆಸ್ತಿ ಅಂದ್ಬಿಟ್ರೆ ನಾವು ಹೆಂಗೆ ಒಪ್ಲಿಕ್ಕಾಗತ್ತೆ? ಅದಕ್ಕೆ ದಾಖಲಾತಿಗಳಿದ್ದಾವೆ, ಯಾವುದೇ ಬಾಯಿ ಮಾತಿನಲ್ಲಿ ಆಡಿದ್ದಲ್ಲ, ಕೇಳೋದಿಲ್ಲ, ಗಲಾಟೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ನೋಡಿ, 2013ರ ಚುನಾವಣೆ ಇನ್ನೇನು ಬರಬೇಕು, ಆ ಸಂದರ್ಭದಲ್ಲಿ ಮೌಲ್ವಿಗಳು, ಮುಲ್ಲಾಗಳು ಸೋನಿಯಾ ಗಾಂಧಿ ಹತ್ರ ಹೋಗ್ತಾರೆ, ಮನಮೋಹನ್ ಸಿಂಗ್ ಹತ್ರ ಹೋಗ್ತಾರೆ. ನೋಡಿ, ನಮಗೆ 123 ಆಸ್ತಿ ಇದಾವೆ ದಿಲ್ಲಿನಲ್ಲಿ, ಈ ಆಸ್ತಿನ ವಕ್ಫ್ಗೆ ಪರಭಾರೆ ಮಾಡಿಬಿಡಿ. ನೀವು ಪರಭಾರೆ ಮಾಡಿದ್ದಾದ್ರೆ ಇಡೀ ದೇಶದಲ್ಲಿರುವಂಥ ಮುಸಲ್ಮಾನರು ನಿಮ್ಮ ಪಕ್ಷಕ್ಕೆ ಮತ ಹಾಕುವ ಹಾಗೆ ನೋಡ್ಕೋತೀವಿ ಅಂತ ಮೌಲ್ವಿ ಮುಲ್ಲಾಗಳು ಹೇಳ್ಕೊತಾರೆ. ರಾತ್ರೋರಾತ್ರಿ ಪರಭಾರೆ ಆಗ್ಬಿಡ್ತಾವೆ ಬಹಳ ಪ್ರತಿಷ್ಠಿತವಾದಂಥ ಆಸ್ತಿಗಳು.
ಅವ್ರು ಹೇಳ್ತಾರೆ ಮೌಲ್ವಿಗಳು, ನೋಡಿ ನಾವು ಇಲ್ಲಿ ಚಾಂದ್ ದಿಖ್ಯಾ ಅಂದರೆ ಇಡೀ ದೇಶದಲ್ಲಿ ಚಾಂದ್ ದಿಖ್ಯಾ, ಇಲ್ಲಿ ನಮ್ಮ ಚಂದಪ್ಪ ಕಂಡಿದ್ದಾನೆ ಅಂತಂದ್ರೆ, ಚಂದ್ರ ಕಾಣಿಸಿದಾನೆ ಅಂದರೆ ಇಡೀ ದೇಶದಲ್ಲಿ ಮಾರನೇ ದಿವಸ ರಂಜಾನ್ ಹಬ್ಬ ಮಾಡ್ತಾರೆ. ದಿಲ್ಲಿ ಇಮಾಮ್ ಹೇಳಿದ್ರ ಅಂತ ಕೇಳ್ತಾರೆ. ಇಮಾಮ್ ಹೇಳಿದಾನೆ ಅಂತಂದ್ರೆ ನಾವೆಲ್ಲ ಹಬ್ಬ ಮಾಡ್ಬೋದು. ಅಲ್ಲಿ ಅವನಿಗೆ ಕಂಡಿದ್ದಾರೆ ಚಂದ್ರ, ನಮಗೆ ಕಂಡ್ಲಿಕ್ಕೆ ಕಾಣದಿರಲ್ಲ, ನಾವು ಹಬ್ಬ ಮಾಡ್ತೀವಿ. ಹಂಗಿದೆ ನಮ್ಮಲ್ಲಿ. ಒಂದು ಇಲ್ಲಿಂದ ಫರ್ಮಾನ್ ಹೊಡಿಸಿದ್ರೆ ಇಡೀ ದೇಶದಲ್ಲಿ ನಿಮ್ಗೆ ಓಟ್ ಹಾಕ್ತಾರೆ ಅಂತ ಹೇಳಿ ಆ ಆಸೆಯನ್ನು ತೋರಿಸಿ 123 ಆಸ್ತಿನ ವಶಪಡಿಸ್ಕೊಂಡಿದ್ರು ವಕ್ಫ್ ಅವರು. ಕೊನೆಗೆ ಈಗ ಕೇಂದ್ರ ಸರ್ಕಾರ 2014ರಲ್ಲಿ ಬಂದಂಥ ಮೋದಿ ಸರ್ಕಾರ ತದನಂತರ ದಿನಗಳಲ್ಲಿ ಕೋರ್ಟಲ್ಲಿ ಅದನ್ನು ಆರ್ಡರ್ನ ಕ್ಯಾನ್ಸಲ್ ಮಾಡಿಸ್ಬೇಕಾಯ್ತು. ಸರ್ಕಾರ ಅದನ್ನು ಕ್ಯಾನ್ಸಲ್ ಮಾಡ್ತು. ಈ ರೀತಿ ಈ ಆಂಟಲಿಯಾ ಇದೆಯಲ್ಲ ನಮ್ಮ ಮುಖೇಶ್ ಅಂಬಾನಿದು, ಆತನ ಮನೆಯೇ ವಕ್ಫ್ ಆಸ್ತಿ ಅಂತ ಅರವಿಂದ್ ಕೇಜ್ರಿವಾಲ್ ಹೇಳಿದರು. ಮುಂಬೈನಲ್ಲಿರುವಂಥ ಪ್ರತಿಷ್ಠಿತ ಬಿಲ್ಡಿಂಗ್ಗಳೆಲ್ಲ ವಕ್ಫ್ ಆಸ್ತಿ ಇದ್ದಾವೆ, ಎಲ್ಲ ನಿಮ್ಗೆ ವಾಪಸ್ ಕೊಡಿಸ್ತೀನಿ ಅಂತ ಮೌಲ್ವಿಗಳ ಸಭೆಯಲ್ಲಿ ಅರವಿಂದ್ ಕೇಜ್ರಿವಾಲ್ ಹೇಳಿದ್ರು. ವೈರಲ್ ಆಗಿದೆ ವಿಡಿಯೋ ಅದು. ಅಂಥ ಖಾಸಗಿ ಆಸ್ತಿಯನ್ನು ಕೂಡ ನಮ್ಮದು ಕಬಳಿಸುವಂಥ ನಿಟ್ಟಿನಲ್ಲಿ ಅದಕ್ಕೆ ಸರಿಯಾದ ದಾಖಲಾತಿಗಳನ್ನು ಸಭೆಯಲ್ಲಿ ಕೊಡ್ತೀನಿ ಅಂತಂತಂದರೆ AsaduddinOvysi ಅಂತವ್ರು ಗಲಾಟೆ ಮಾಡ್ತಾರೆ, ಅಂಥವ್ರಿಗೆ ಸಂಜಯ್ ಸಿಂಗ್ ಸೊಪ್ಪು ಹಾಕ್ತಾರೆ, ಹಿಂದೂ ಧರ್ಮದ ವಿರುದ್ಧವಾಗಿ ಕೆಲಸ ಮಾಡ್ತಾರೆ. ಅಸಾದುದ್ದೀನ್ ಓವೈಸಿಗೇನೋ ಹಿಂದೂಗಳ ಮತ ಹಾಕಿದ್ರೋ ಎಲ್ಲೋ ಗೊತ್ತಿಲ್ಲ, ಮುಸಲ್ಮಾನರ ಮತಗಳಿಂದ ಆತ ಆರಿಸಿ ಬರ್ತಾನೆ. ಸಂಜಯ್ ಸಿಂಗ್ ಹಿಂದೂಗಳ ಮತ ತಗೊಂಡು ಗೆಲ್ಲೋದಲ್ವಾ? ಈತ ರಾಜ್ಯಸಭಾ ಸದಸ್ಯ ಬಿಡಿ, ಲೋಕಸಭೆಗೆ ನಿಂತಿದ್ರೆ ಮಾತು ಬೇರೆ. ಒಟ್ಟು ಹೇಳಿದೆ ನಾನು, ಈ ರಾಜಕಾರಣಿಗಳಿಗೆ ಹಿಂದೂ ಓಟ್ಗಳು ಬೇಕು, ಆದರೆ ಹಿಂದೂಗಳ ಹಿತರಕ್ಷಣೆಯನ್ನು ಮಾಡಬೇಕು ಅಂತ ಇವ್ರಿಗೆ ಯಾರಿಗೂ ಅನಿಸೋದೇ ಇಲ್ಲ. ಸಭೆ ದಿನದಿಂದ ದಿನಕ್ಕೆ ಕ್ಲಿಷ್ಟಕರವಾಗ್ತಾ ಇದೆ. ಸಭೆ ದಿನದಿಂದ ದಿನಕ್ಕೆ ಕಗ್ಗಂಟಾದರೂ ಕೂಡ ಅದನ್ನು ಬಿಡಿಸಿ ಒಂದು ಸ್ಪಷ್ಟವಾದಂಥ ನಿರ್ದೇಶನವನ್ನು ಹಾಕ್ಕೊಂಡು ಅದರಲ್ಲಿರುವಂಥ ಪಾಯಿಂಟ್ ಭಾಳ ಚೆನ್ನಾಗಿದ್ದಾವೆ. ವಕ್ಫ್ ಆಸ್ತಿಯಲ್ಲಿ ಮಹಿಳೆಯರಿಗೆ ಸ್ಥಾನಮಾನ ಕೊಡಬೇಕು, ಪ್ರಾತಿನಿಧ್ಯ ಕೊಡಬೇಕು, ಕರೆಕ್ಟ್ ತಾನೇ ಕೊಡಬೇಕು. ಯಾಕೆ ಮೇಲ್ ಚುವಿನಿಸ್ಟ್ ಆಗಬೇಕದು? ಮಹಿಳೆಯರಿಗೆ ಯಾಕೆ ಆದ್ಯತೆ ಇರಬಾರ್ದು? ಅವರು ಕೇವಲ ವೈಭೋಗದ ವಸ್ತುಗಳ? ಇದು ಪ್ರಶ್ನೆ. ಎರಡನೇದು, ಈ ಆಸ್ತಿನಲ್ಲಿ ಅಧಿಕಾರಿಗಳು ಬೇರೆ ಧರ್ಮದವರು ಇರಬಹುದು, ಯಾಕೆ ಇರಬಾರ್ದು? ನೀವು ಎಲ್ಲದರಲ್ಲೂ ಸೆಕ್ಯುಲರ್ ಅಂತೀರಿ, ಇದರಲ್ಲಿ ಯಾಕೆ ಸೆಕ್ಯುಲರಿಸಮ್ ಬರಬಾರ್ದು? ಆಮೇಲೆ ನೀವು ಕೇವಲ ಸುನ್ನಿ ವಕ್ಫ್ ಬೋರ್ಡು, ಶಿಯಾ ವಕ್ಫ್ ಬೋರ್ಡು ಅಂತೀರಿ, ಬೇರೆದವ್ರು ಯಾಕೆ ಮಾಡಬಾರ್ದು? ಉಳಿದ ನಿಮ್ಮಲ್ಲಿ 72 ಪಂಗಡಗಳಿದಾವಲ್ಲ, ಅವ್ರಿಗೂ ವಕ್ಫ್ ಬೋರ್ಡ್ ಬೇಕಲ್ವಾ? ಅವರು ವಕಾಫ್ ಕೊಡ್ತಾ ಇರ್ತಾನೆ, ಅವರು ದಾನ ಧರ್ಮ ಮಾಡ್ತಾ ಇರ್ತಾನೆ, ಅವ್ರದ್ದು ಆಸ್ತಿ ಇರಬೇಕು. ಮತ್ತು ಈಗಿರುವಂಥ ಆಸ್ತಿಗೆ ದಾಖಲಾತಿಗಳಿರಬೇಕು ಅಂತ ಹೇಳುತ್ತೆ, ಇರಬೇಕಲ್ವಾ? ಎಲ್ಲವೂ ನ್ಯಾಯಸಮ್ಮತವಾಗಿರುವಂಥದ್ದಿದೆ. ಏನಾಗತ್ತೆ ಇದ್ರ ಬಗ್ಗೆ ಮುಂದಿನ ಸಂಚಿಕೆಗಳಲ್ಲಿ ಮತ್ತೆ ಚರ್ಚೆ ಮಾಡೋಣ. ಸಭೆಯಲ್ಲಿ ಹೊಸ ವಿಷಯದೊಂದಿಗೆ ಮತ್ತೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.